ಅಬಕಾರಿಗೆ ಸಂಬಂಧಪಟ್ಟಂತ ಇವತ್ತು ಎಲ್ಲ ಅಬಕಾರಿ ಇಲಾಖೆ ಇವತ್ತು ಈ 2 ವರ್ಷ ಹಿಂದೆ ಇದ್ದಿರ್ತಕ್ಕಂಥ ಅಬಕಾರಿ ಚೀಪ್ ಲಿಕ್ಕರ್ಸು ಇವತ್ತು ಡಬಲ್ ರೇಟು, ಇವತ್ತು 50 ರೂಪಾಯಿ ಇರ್ತಕ್ಕಂಥ 100 ರೂಪಾಯಿ ಆಗಿದೆ. ಇವತ್ತು ಪ್ರತಿನಿತ್ಯ ಈ ಬಡವರು ಬಳಸ್ತಕ್ಕಂಥ ಪ್ರತಿಯೊಂದು ಪದಾರ್ಥದ ಮೇಲೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ನಿರಂತರವಾಗಿ ಇವತ್ತು ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ಏನು ಇಡೀ ರಾಜ್ಯದಲ್ಲಿ ಇವತ್ತು ಎರಡೂ ಪಕ್ಷದ ನಾಯಕರುಗಳು ಈ ಸರ್ಕಾರ ವಿರುದ್ಧವಾಗಿ ಒಂದು ಹೋರಾಟಗಳನ್ನು ಮಾಡಬೇಕಂತ ಒಂದು ತೀರ್ಮಾನ ಮಾಡಿದ್ದಾರೆ. ಇವತ್ತು ಏನು ನಮ್ಮ ಹಾಲು ಉತ್ಪಾದಕರಿಗೆ ಇವತ್ತು ಬೆಲೆ ಏರಿಕೆ ಮಾಡಬೇಕಂತೇಳಿ ಹೈನುಗಾರಿಕೆ ಉಳಿಸುವಂಥ ವಿಚಾರವಾಗಿ ಸುಮಾರು ಬಾರಿ ನಾವು ಸದನದಲ್ಲಿ ಮಾತಾಡಿದ್ರು ಸಹ, ಏನಿವತ್ತು ನಮ್ಮ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಇವತ್ತು ಹಾಲು ಉತ್ಪಾದನೆ ಕಡಿಮೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದಾಗ ನಾವು ಹೊರರಾಜ್ಯಗಳಿಂದ ಹಾಲು ತರಿಸ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಇದನ್ನೂ ಸಹ ಸರ್ಕಾರ ಗಮನದಲ್ಲಿ ಇಟ್ಕೊಂಡು ಹಾಲು ಉತ್ಪಾದಕರಿಗೆ ಇವತ್ತು ಹೆಚ್ಚಿನ ಪ್ರೋತ್ಸಾಹಧನ ಕೊಡಬೇಕಂತೇಳಿ ನಾವು ಮುಂದೆ ಈಗಾಗಲೇ ಹಿಂದೆ ನಾವು ಸರ್ಕಾರ ಗಮನಕ್ಕೆ ತಂದಿದ್ರೆ, ಮುಂದೆನೂ ಸಹ ಇದರ ಒಂದು ಹೋರಾಟವನ್ನು ಮಾಡಬೇಕಂತ ಇವತ್ತು ನಮ್ಮ ಪಕ್ಷದವರು ಮತ್ತು ಭಾರತೀಯ ಜನತಾ ಪಕ್ಷದವರು ಇಬ್ಬರು ಒಗ್ಗಟ್ಟಾಗಿ ಇವತ್ತು ಹೋರಾಟ ಮಾಡಬೇಕನ್ನೋ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಇವತ್ತು ಇಂಧನ ಇಲಾಖೆ ಇವತ್ತೇನು ಮೊನ್ನೆ ಹೋದ ವಾರ 32 ಪೈಸಾ ಇವತ್ತು ಒಂದು ಯೂನಿಟ್ ಮೇಲೆ ಜಾಸ್ತಿ ಮಾಡಿದೆ. ಇವತ್ತು ಅದರ ಒಂದು ಸಂಬಂಧಪಟ್ಟಂಗೆ ಇವತ್ತು ಸರ್ಕಾರದಲ್ಲಿ ಸರ್ಕಾರ ವಿರುದ್ಧವಾಗಿ ಇವತ್ತು ಒಂದು ದೊಡ್ಡ ಮಟ್ಟದ ಒಂದು ಹೋರಾಟ ಪ್ರಾರಂಭ ಮಾಡ್ತಾ ಇದೆ. ಇದನ್ನೆಲ್ಲ ಇವತ್ತು ಜನಸಾಮಾನ್ಯರು ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಖಜಾನೆಯಲ್ಲಿ ಹಣ ಇಲ್ದಿರೋ ಕಾಸು ಇವತ್ತು ಜನಸಾಮಾನ್ಯರ ಮೇಲೆ ಪ್ರತಿನಿತ್ಯ ಇವತ್ತು ಬೆಲೆ ಏರಿಕೆಯನ್ನು ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ.